ಗುಣಾಕಾರ ಲೆಕ್ಕ. ತೊಂಬತ್ನಾಲ್ಕು ಗುಣಿಸು ಒಂಬತ್ತು. ಒಂಬತ್ತರಿಂದ ನಾಲ್ಕಕ್ಕೆ ಒಮ್ಮೆ ಗುಣಿಸಬೇಕು, ಒಂಬತ್ತರಿಂದ ಒಂಬತ್ತಕ್ಕೊಮ್ಮೆ ಗುಣಿಸಬೇಕು. ಒಂಬತ್ತು ಗುಣಿಸು ನಾಲ್ಕು, ಒಂಬತ್ತು ನಾಲ್ಕಲಿ ಎಷ್ಟು? ಮೂವತ್ತಾರು. ಒಂಬತ್ತು ನಾಲ್ಕಲಿ ಮೂವತ್ತಾರು. ಮೂವತ್ತಾರರಲ್ಲಿ ಆರು ಬರೀರಿ, ಕ್ಯಾರಿ ಎಷ್ಟು? ಮೂರು. ಒಂಬತ್ತರ ಮೇಲೆ ಬರೀರಿ, ಮೂರು ಕ್ಯಾರಿ. ಒಂಬತ್ತು ಗುಣಿಸು ಒಂಬತ್ತು, ಒಂಬತ್ತು ಒಂಬತ್ತಲಿ ಎಷ್ಟು? ಎಂಬತ್ತ ಒಂದು. ಕ್ಯಾರಿ ಎಷ್ಟಿದೆ? ಮೂರು. ಎಂಬತ್ತೊಂದು ಕೂಡಿಸು ಮೂರು ಎಷ್ಟು? ಎಂಬತ್ತ ನಾಲ್ಕು. ಇಲ್ಲಿ ಬರೀರಿ ಎಂಬತ್ತ ನಾಲ್ಕು. ಉತ್ತರ ಎಂಟುನೂರ ನಲವತ್ತ ಆರು. ಅದೇ ರೀತಿ ಇನ್ನೊಂದು ಲೆಕ್ಕ. ಒಂಬತ್ತು ಗುಣಿಸು ನೂರಿಪ್ಪತ್ತ ಮೂರು. ಒಂಬತ್ತರಿಂದ ಮೂರಕ್ಕೆ ಒಮ್ಮೆ ಗುಣಿಸಬೇಕು, ಒಂಬತ್ತರಿಂದ ಎರಡಕ್ಕೊಮ್ಮೆ ಗುಣಿಸಬೇಕು, ಒಂಬತ್ತರಿಂದ ಒಂದಕ್ಕೊಮ್ಮೆ ಗುಣಿಸಬೇಕು. ಒಂಬತ್ತು ಮೂರಲಿ ಎಷ್ಟು? ಇಪ್ಪತ್ತ ಏಳು. ಇಪ್ಪತ್ತ ಏಳರಲ್ಲಿ ಏಳು ಬರೀರಿ, ಎರಡು ಎರಡರ ಮೇಲೆ ಕ್ಯಾರಿ. ಒಂಬತ್ತು ಎರಡರಲ್ಲಿ ಎಷ್ಟು? ಹದಿನೆಂಟು. ಹದಿನೆಂಟು ಕೂಡಿಸು, ಇಲ್ಲಿ ಕ್ಯಾರಿ ಇದೆಯಲ್ಲ ಎರಡು, ಹದಿನೆಂಟು ಕೂಡಿಸು ಎರಡು ಎಷ್ಟು? ಇಪ್ಪತ್ತು. ಎರಡು ಎರಡು ಕ್ಯಾರಿ, ಒಂದರ ಮೇಲೆ ಕ್ಯಾರಿ. ಒಂಬತ್ತು ಒಂಬತ್ತು ಗುಣಿಸು ಒಂದು, ಒಂಬತ್ತು ಒಂದಲಿ ಒಂಬತ್ತು, ಕ್ಯಾರಿ ಎಷ್ಟಿದೆ? ಎರಡು. ಒಂಬತ್ತು ಕೂಡಿಸು ಎರಡು ಎಷ್ಟು? ಹನ್ನೊಂದು. ಸಾವಿರದ ನೂರ ಏಳು. ಇನ್ನೊಂದು ಲೆಕ್ಕ. ಐನೂರ ಎಂಬತ್ತೊಂಬತ್ತು ಗುಣಿಸು ಒಂಬತ್ತು. ಒಂಬತ್ತು ಗುಣಿಸು ಒಂಬತ್ತು, ಒಂಬತ್ತೊಂಬತ್ತಲಿ ಎಷ್ಟು? ಎಂಬತ್ತ ಒಂದು. ಎಂಬತ್ತ ಒಂದರಲ್ಲಿ ಒಂದು ಬರೀರಿ, ಕ್ಯಾರಿ ಎಷ್ಟು? ಎಂಟು. ಎಂಟರ ಮೇಲೆ ಬರೀರಿ, ಕ್ಯಾರಿ ಎಂಟು. ಒಂಬತ್ತು ಗುಣಿಸು ಎಂಟು ಎಷ್ಟು? ಎಪ್ಪತ್ತೆರಡು. ಎಪ್ಪತ್ತೆರಡು ಕೂಡಿಸು, ಇಲ್ಲಿ ಒಂದು ಕ್ಯಾರಿ ಇದೆಯಲ್ಲ ಎಷ್ಟು? ಎಂಟು ಕ್ಯಾರಿ ಇದೆ. ಎಪ್ಪತ್ತೆರಡು ಕೂಡಿಸು ಎಂಟು ಎಷ್ಟು? ಎಂಬತ್ತು. ಎಂಬತ್ತರಲ್ಲಿ ಸೊನ್ನೆ ಬರೀರಿ, ಎಂಟು ಕ್ಯಾರಿ, ಐದರ ಮೇಲೆ ಎಂಟು ಕ್ಯಾರಿ. ಒಂಬತ್ತೈದು ಎಷ್ಟು? ನಲವತ್ತೈದು. ನಲವತ್ತೈದು ಕೂಡಿಸು ಎಂಟು ಎಷ್ಟು? ಐವತ್ತ ಮೂರು. ಉತ್ತರ ಐದು ಸಾವಿರದ ಮುನ್ನೂರ ಒಂದು.
ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.